ನೀವ್ಯಾರು ಹೋಗಿ ಬಂದವರಲ್ಲ, ಇಂಥ ನಮ್ಮಮ್ಮ ಹೋಗು ಮನಸ್ಸು ಮಾಡಿದ್ದಾರೆ. ನಾವೆಲ್ಲ ಒಟ್ಟಾಗಿ ಅವರನ್ನ ಸಂತೋಷದಿಂದ ಕಳಿಸಿಕೊಡುವ ಅರೆ ಕ್ಷಣ ನಿಮಗೆ ನನ್ನ ಮಾತ್ರ ವಿಶ್ವಾಸ ಉಂಟು ಅಂತಾದ್ರೆ ದಯವಿಟ್ಟು ಹೆಣ್ಣು ಮಕ್ಕಳು ಮಾತ್ರ ಒಂದ್ಸರಿ ಎದ್ದು ನಿಂತು ಒಂದು ಅವ್ರ ಸಲುವಾಗಿ ದಯವಿಟ್ಟು ಸರಿ, ಒಬ್ಬರಿಗೂ ಗೌರವ ಇಲ್ವೇ? ಒಂದು ಸರಿ ಎದ್ದು ನಿಂತು ಒಬ್ಬರಾರು ತಂಗಿ ಒಂದ್ಸರಿ
ಏ
ಗೋವಿಂದ, ಎಂತ ನೀವು ಸತ್ತದ್ದು ಎಷ್ಟು ಜನ ಕಾಯ್ತಾ ಇದ್ದಾರೆ ನೋಡಿ.
ನಿನಗೆ ತಲೆ ಕೆಟ್ಟಿದೆ ನಿನಗೆ.
ನಾವು ಒಬ್ಬರಲ್ಲ, ಇಡೀ ಊರಿಗೆ ಊರೇ ಹೇಗ ಇರ್ತದೆ ನೋಡಿ.
ಎಷ್ಟು ಜನರಿಗೆ ಸಿಗುತ್ತದೆ ಇಂಥ ಅವಕಾಶ. ಜೀವಂತ ಇರುವಾಗಲೇ ಶ್ರದ್ಧಾಂಜಲಿಯ ಸಭೆ. ನಿನ್ನ ಕರ್ಮಕ್ಕೆ ಇರ್ಲಿಕ್ಕೆ.
ಐವತ್ತೊಂದು ಬಾರಿ
ಏ ನೋಡ,
ಐ ಅಲ್ಲಲ್ಲ ನಿಮ್ಮನ್ನ ನಾಳೆ ಅಮ್ಮ, ನಾಳೆ ಇದನ್ನೆಲ್ಲ ಪ್ರದರ್ಶನಾಲಯದಲ್ಲಿ ಇರ್ಬೇಕು. ಇದನ್ನೆಲ್ಲ ಇದು ಯಾರು ಯಾರು ತೊಡುವಂಥದ್ದು? ಸತ್ಯಭಾಮ ಅಮ್ಮವ್ರು ತೊಡುವಂತಹ ಆಭರಣ ಇದು. ಯಾರಿಗೆ ಬೇಕು?
ಅದು ಅದೆಲ್ಲ ಮಾ ಹಾಗೆ ಸಾವನ್ನು ಬಿಟ್ಟರೆ ಏನಾಗುತ್ತದೆ?
ಐವತ್ತು ಏನಾಗ್ತದೆ?
ಅದೆಲ್ಲ ಆತ್ಮಹತ್ಯೆ ಅಂತ ಆಗ್ತದೆ. ನಾವಾಗೆ ಪ್ರಾಣವನ್ನು ತೆಗೆದುಕೊಂಡರೆ ಅದು ಆತ್ಮಹತ್ಯೆ.
ಆ,
ಆತ್ಮಹತ್ಯೆ ಎನ್ನುವಂಥದ್ದು ಮಹಾಪಾಪ.
ಖಂಡಿತ.
ಅಂತಹ ಪಾಪ ಕೃತ್ಯಕ್ಕೆ ಯಾವ ಕಾರಣಕ್ಕೂ ಮುಂದಾಗಬಾರದು.
ಹಾ
ನಾನು ಹಾಗೆಲ್ಲ ಸಾಯುವುದಿಲ್ಲ. ಹಾಗಂತ ನಾನು ಬದುಕುವುದಿಲ್ಲ.
ಅಯ್ಯ, ಸಾಯುದಾಗೆ ನನ್ ನನ್ನ ಹತ್ರ ಕೊಂದಾಕೊಳ್ಳಿ, ನನ್ನ ಹತ್ರ ಆಗುದಿಲ್ಲ.
ಸಾಯುವುದು ಸಾಯುವುದು,
ಮತ್ತೆ ನಾನು ಇವತ್ತಿನವರೆಗೂ ಕೊಲೆ ಮಾಡಿದವರಲ್ಲ, ಮತ್ತೆ ನನ್ನ ಕೊಂದಾಕೋದು ನನ್ನ ಸಂಪೂರ್ಣ ನಿಂಗೆ ನನ್ನ ಕೊಂದಾಕೊಳ್ಳಿ ಹೇಳಿ ನನ್ನ ತಮ್ಮ ಅಂದ್ರು ನಾನು ಕೊಂದಾಕುದಿಲ್ಲ.
ಅದು ಯಾವುದೂ ಅಲ್ಲ.
ನನ್ನ ಹತ್ರ ಸತ್ತಾಕ್ಸ್ಲಿಕ್ಕೆ ಆಗುದಿಲ್ಲ, ನನ್ನ ಹತ್ರ ಸತ್ತಾಕ್ಸ್ಲಿಕ್ಕೆಲ್ಲ ಆಗುದಿಲ್ಲ.
ಹಾಗಂತ ನಾನು ಬದುಕುವುದಿಲ್ಲ. ಎಂತ ಮಾಡ್ಲಿಕ್ಕಾಗುದಿಲ್ಲ?
ನಿಮ್ಮನ್ನು ಸತ್ತಾಕ್ಸ್ಲಿಕ್ಕೆ, ಸತ್ತಾಕ್ಸುದು, ಕೊಂದಾಕುದು
ಎಂತ ಸತ್ತಾಗ್ತದೆ? ಮುಂದಾಕುವುದು ಅದು ಯಾವುದೂ ನೀನು ಮಾಡುವುದು ಬೇಡ.
ಆಗುಲ್ಲ.
ಹಾಗಂತ ನಿನ್ನಿಂದ ಯಾವುದು ಉಪಕಾರವೂ ಬೇಡ. ಆದ್ರೆ ನಾನು ಬದುಕುವುದಿಲ್ಲ. ಹೇಗೆ?
ಹೇಗೆ
ಕಾರಣ ಉಂಟು.
ಉಣ್ಣದಾದಳುಡಳು ಬಣ್ಣ ಬಿರುದುಗಳ ಖಿನ್ನಳಾಗುತ್ತ ಕೊರಳು ರತ್ನ ಚಿನ್ನಗಳ ಹರಣನು ತಾನೆಂದು ತೊರೆವೆನು
ಹೌದು
ಹರಲಿ ಚಿಂತಾ ಗೃಹಕ್ಕೆ ಪರಿತಂದು ಬೇಗ. ಆ.
ಗೆಳತಿ, ನಾನು ಬದುಕುವುದಿಲ್ಲ.
ಅಮ್ಮ?
ಹಾಗಂತ ಸಾಯುವುದು ಸಾಯುವುದು ಅದು ಹೇಗೆ?
ಹೇಗೆ?
ಈಗ ಆತ್ಮಹತ್ಯೆ ಮಾಡಿಕೊಳ್ಳುವುದಲ್ಲ, ಹೌದಾ? ಈಗ ನಾವಾಗೆ ಪ್ರಾಣ ಕಳೆದುಕೊಂಡೇವಂತಲ್ಲ ಆತ್ಮಹತ್ಯೆ.
ಆತ್ಮ
ಇದು ಹಾಗಲ್ಲ, ತಾನಾಗೇ ಪ್ರಾಣ ಹೋಗಬೇಕು. ಹೋಗಬೇಕು ಅಂತ ಏನು ಮಾಡಬೇಕು?
ದೇಹ ತ್ಯಾಗ ಅಂತ ಆಗ್ತದೆ.
ಈ ದೇಹ ಎನ್ನುವಂಥದ್ದು ಅನ್ನಮಯವಾದಂತಹ ಶರೀರ.
ಹೌದು
ಅನ್ನ ಎನ್ನುವಂಥದ್ದು ಸ್ವೀಕಾರ ಆದ ಬಳಿಕವೇ ನಮ್ಮಲ್ಲಿ ಆ ಪ್ರಾಣ ಎನ್ನುವಂಥದ್ದು ಭದ್ರವಾಗಿರುವುದಕ್ಕೆ ಸಾಧ್ಯ ಉಂಟು.
ಹೌದು.
ನಾನು ಅನ್ನವೇ ಊಟ ಮಾಡುವುದಿಲ್ಲ.
ಮತ್ತೆ ಎಂತ ಮಣ್ಣು ತಿಂತ?
ಮಣ್ತಿದ್ರೆ ಆಗ್ತದ?
ಮತ್ತೆ ಎಂತ ಅನ್ನ ತಿಂತ ಮಣ್ಣು ತಿಂತ ಅಂತ ಹೇಳ್ತಾರೆ. ನೀವು ಅನ್ನ ಯಾಕೆ ಹೇಳಿ?
ಅದು ಬೇರೆಯವ್ರಿಗಾದೀತು, ನಮಗ ಸ್ಥಿತಿ ಉಂಟಾ? ಅನ್ನವೇ ಊಟ ಮಾಡುವುದಿಲ್ಲ. ಹಾ, ಹಾಗಂತ ಮತ್ತೆ ಫಲಹಾರ.
ಫಲಾಹಾರ ಅಷ್ಟೊತ್ತಿಗೆ ನಿಮ್ಮ ನೋಡ್ತಾ ಇರ್ತದೆ ವಿನಯಿಂದ ಹೇಳಾಯ್ತು.
ಹಾ, ಎಂಥದ್ದೂ ಇಲ್ಲ, ಎಂಥದ್ದೂ ಇಲ್ಲ, ಅನ್ನವೂ ಇಲ್ಲ, ಫಲಹಾರವೂ ಇಲ್ಲ, ನೀರು ಸಹ ಕುಡಿಯುವುದಿಲ್ಲ.
ಮತ್ತೆ ನೀರು ಕುಡಿಯುವುದಲ್ಲ.
ಹಾಗೆಯೇ ನಾನು ಉಳಿದೆ ಅಂತಾದ್ರೆ ನನ್ನ ದೇಹವೆನ್ನುವಂಥದ್ದು ಬಾಡುತ್ತಾ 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 ಆಹಾರವಿಲ್ಲದೆ ಪ್ರಾಣ ಎನ್ನುವಂಥದ್ದು ಹಾಗೆ ಹಾರಿ ಹೋಗ್ತದೆ. ಆಗ ನಾನು ಸತ್ತಾಗ ಆಗುವುದಿಲ್ಲ, ಅದಾಗಿ ಪ್ರಾಣ ಹೋದಾಗ ಆಗುವುದಿಲ್ಲ.
ನಿಮಗೇನು ತೊಂದರೆ ಹೋಗುದು.
ಹೌದಾ?
ಹೌದು,
ಹಾಗಿದ್ರೆ ಸಾಯಬೇಕಾದಂತ ನನಗೆ ಇಷ್ಟೆಲ್ಲ ಶೃಂಗಾರ ಬೇಕು? ಬೇಡವೇ ಬೇಡ. ನನ್ನ ಗಂಡನೇ ನನ್ನ ಪಾಲಿಗೆ ಇಂಥ ವಂಚನೆ ಮಾಡಿದ ಬಳಿಕ ಸಾಯುವಂತ ಈಗಳಿಗೆ ಇಷ್ಟು ಶೃಂಗಾರ ಬೇಕಾ ನನಗೆ?
ಯಾಕಿದೆಲ್ಲ? ಒಂದು ಹೂ ಕೊಡ್ತಿದ್ರೆ ಇದೆಲ್ಲ ಎಂತ ಎಂತಕ್ಕೆ ನಿಮ್ಗೆ ಇದೆಲ್ಲ?
ಹೌದಾ? ಗಂಡ ಚಂದ ಕಾಣಲಿ ಅಂತ ಹೆಂಡತಿಯರ ಹತ್ರ ನಾವು ಶೃಂಗಾರ ಮಾಡಿಕೊಳ್ಳುವುದು. ಗಂಡನಿಗೆ ಬೇಡ ಅಂತ ಆದ್ಮೇಲೆ ನಾವು ಇಷ್ಟೆಲ್ಲ ಯಾಕೆ ಸುಮ್ಮನೆ? ಹೌದಾ? ನಾನು ಬದುಕುದಿಲ್ಲ, ನಾನು ಸಾಯುದು ಸಾಯುದೆ,
ಇದು ಒಂದು ನಂಗೆ ಬೇಡ, ನಾ ಆಚೆ ಈಚೆ ಮನೆಯವರಿಗೆ ಕೊಡ್ತೀನಿ. ನಂಗೆ ನಂಗೆ ಬೇಕನೇ ನಂಗೆ ಬೇಡ ಇದು.
ನಾನು ಸಾಯುದು ಸಾಯುದು, ಇದೆಲ್ಲ ಯಾಕೆ ಬೇಕು? ಇದೆಲ್ಲ ಇದೆಲ್ಲ ಯಾಕೆ ಬೇಕು?
ಅದೆಲ್ಲ ಯಾಕೆ ಇಟ್ಕೊಂಡು?
ಹೌದಾ?
ಹೌದಲ್ಲ, ಅದೇ ಒಂದು ಇಟ್ಕೊಳ್ಬೇಡಿ. ಸಾಯುವ ನಿಮ್ಗೆ ಯಾಕೆ?
ಏನು ಸಾಯುದು ಸಾಯುದೆ, ಸಾಯ್ಬೇಕಾದ್ರೆ ಇಷ್ಟೆಲ್ಲ ಇಷ್ಟೆಲ್ಲ ಯಾಕೆ ಬೇಕು ಸುಮ್ಮನೆ?
ಪಕ್ಕನೆ ಬೆಂಕಿ ಹೊತ್ತಬಾರ್ದು. ಎಲ್ಲ ಹೋಯ್ತ್ರೆ ಒಂದೇ ಸರಿ ಬೆಂಕಿ ಹತ್ತಿ ಹೋಗ್ತದೆ ಮೈಗೆ.
ಹೌದಾ?
ಎಲ್ಲ ಅಲ್ಲಿರೂ ಒಗಿಬೇಡಿ, ಆರ್ಸ್ಕೊಂಡು ಬರುವವರು ಯಾರಿದ್ದಾರೆ?
ಎಂತದ್ದು ನಿಮ್ಗೆ ಹೆದರಿಕೆ ಅದು?
ಹೌದಲ್ಲ, ಹೌದು, ನಂಗೆ ಅದೇ ಕೆಲಸ.
ಹಾ,
ಆ ತಗೊಳ್ಳಿ, ಯಾವುದು ಬೇಡ, ಅವಳಿಗೆ ಬೇಡ.
ಸಾಯುದು ಸಾಯುದು, ಇಷ್ಟೆಲ್ಲ ಯಾಕೆ ಬೇಕು ಸುಮ್ಮನೆ?
ಯಾಕೆ ಇಷ್ಟೆಲ್ಲ ಯಾಕೆ ಸುಮ್ಮನೆ?
ಹೌದಾ?
ಆ ಹೌದಲ್ಲ, ಇದೆ.
ಅಯ್ಯೋ, ನಾನು ನಾನು ಸಾಯ್ತೇನೆ, ನನ್ನನ್ನು ನುಗ್ಗಿಕೊಂಡದ್ದು ಸರಿ, ನೀವೆಲ್ಲ ಏನು ಮಾಡ್ತೀರ ನೀವು?
ಹೆದರಬೇಡಿ ಅಮ್ಮ, ನೀವು ಅದೆಲ್ಲ ಬಿಡಿಸಾಕಿ.
ಹಾ,
ಎಂತ ನಿಮ್ದು ಅದೆಲ್ಲ?
ನೋಡು ಏನ್ ಮಾಡ್ತೀಯ?
ಎಂತ ಮಾತಾಡ್ತೀರ ನೀವು? ಸಾಯ್ತೀರಿ ಅಂತ ಸಂತೋಷ ಎಲ್ಲ ಹೇಳ್ಬೋದು.
ಹಾ,
ನಿಮ್ಮನ್ನು ಕಳ್ಸಿಕೊಡೋ ಮನಸ್ಸು ನಮಗುಂಟು ಅಂತ ತಿಳ್ಕೊಂಡ್ರ ಯೋಚನೆ ಮಾಡಬೇಡಿ.
ನಾನು ಸಾಯ್ತೇನೆ ಗೆಳತಿ.
ನೀವು ಸತ್ರೆ ನಿಮ್ಮ ಸತ್ತ ಸಂಭ್ರಮವನ್ನು ನಾವು ಹೇಗೆ ಆಚರಿಸ್ತೇವೆ ನೋಡಿ ತಾಯಿಯೇ. ನೀವು ಸತ್ತ ಸಂಭ್ರಮ ಅಲ್ಲ, ನಿಮ್ಮ ವೈಕುಂಠ ಸಮಾರಾಧನೆ ಶ್ರದ್ಧಾಂಜಲಿ. ತಾಯೇ, ಸೇರಿರುವ ಇವತ್ತಿನ ನಮ್ಮ ಎಲ್ಲ ಮಹಿಳಾ ಸಮಾಜದವರಲ್ಲಿ ಕಳಕಳಿಯ ವಿನಂತಿ. ಏನು ಸತ್ಯಭಾಮ ಅಮ್ಮ ಇವತ್ತಿನವರೆಗೆ ತಿಂದು ಉಂಡು ಬೆಳೆದು ಇಲ್ಲಿ ಓಡಾಡಿ ಕುಣಿದಾಡಿ ನಲಿದಾಡಿ ಏನು ನಿಮ್ಮನ್ನೆಲ್ಲ ಸಂತೋಷ ಪಡಿಸ್ತಾ ಇದ್ಲು, ನಿಮ್ಮ ಯಾವುದೇ ಬೇಡಿಕೆಯನ್ನ ತೊಂದರೆಗಳನ್ನ ಈಡೇರಿಸ್ತಾ ಇದ್ಲು ಅಂತ ಸತ್ಯಭಾಮಮ್ಮ ಇವತ್ತು ನಮ್ಮನ್ನೆಲ್ಲ ಹೋಗ್ಲಿಲ್ಲ, ಬಿಟ್ಟು ಹೋಗ್ತಾ ಇದ್ದಾರೆ.
ದಯವಿಟ್ಟು ಪರಲೋಕದ ಯಾತ್ರೆಗೆ ಹೊರಟಂತಹ ಅವರಿಗೆ ನಾವೆಲ್ಲ ಈ ಸಂದರ್ಭದಲ್ಲಿ ಒಂದು ಶುಭ ಕೋರಿ ಮತ್ತೆ ಹುಟ್ಟಿ ಬಾ ಗೆಳತಿ ಎನ್ನುವುದಾಗಿ ಊರು ತುಂಬ ಬರೆದು ಹಾಕಿ ಅವಳನ್ನ ಅವಳು ಹೋಗದೆ ಇದ್ರು ನಾವೆಲ್ಲ ಸೇರಿ ಎಲ್ಲ ಸೇರಿ ಅವ್ರನ್ನ ಊರು ಕಳಿಸ್ಕೊಡುವ ಬ್ಯಾಡ ಹೋಗ್ಲಿ. ಸುಲಭ ಅಲ್ಲ ಪರಲೋಕದ ಯಾತ್ರೆಗೆ ಹೋಗುದು. ನೀವ್ಯಾರು ಹೋಗಿ ಬಂದವರಲ್ಲ, ಇಂಥ ನಮ್ಮಮ್ಮ ಹೋಗು ಮನಸ್ಸು ಮಾಡಿದ್ದಾರೆ. ನಾವೆಲ್ಲ ಒಟ್ಟಾಗಿ ಅವ್ರನ್ನ ಸಂತೋಷದಿಂದ ಕಳಿಸ್ಕೊಡುವ. ಅದೇ ಕ್ಷಣ ನಿಮಗೆ ನನ್ನ ಮಾತ್ರ ವಿಶ್ವಾಸ ಉಂಟು ಅಂತಾದ್ರೆ ದಯವಿಟ್ಟು ಹೆಣ್ಣು ಮಕ್ಕಳು ಮಾತ್ರ ಒಂದ್ಸರಿ ಎದ್ದು ನಿಂತು ಒಂದು ಅವ್ರ ಸಲುವಾಗಿ ದಯವಿಟ್ಟು ಸರಿ, ಒಬ್ಬರಿಗೂ ಗೌರವ ಇಲ್ವೇ? ಒಂದು ಸರಿ ಎದ್ದಿಟ್ಟು ಒಬ್ಬರಾರು ತಂಗಿ ಒಂದ್ಸರಿ
ಏ
ಗೋವಿಂದ, ಎಂತ ನೀವು ಸತ್ತದ್ದು ಎಷ್ಟು ಜನ ಕಾಯ್ತಾ ಇದ್ದಾರೆ ನೋಡಿ.
ನಿನಗೆ ತಲೆ ಕೆಟ್ಟಿದೆ ನಿನಗೆ.
ನಾವು ಒಬ್ಬರಲ್ಲ, ಇಡೀ ಊರಿಗೆ ಊರೇ ಹೇಗ ಆಚರಿಸ್ತದೆ ನೋಡಿ.
ಎಷ್ಟು ಜನರಿಗೆ ಸಿಗುತ್ತದೆ ಇಂಥ ಅವಕಾಶ. ಜೀವಂತ ಇರುವಾಗಲೇ ಶ್ರದ್ಧಾಂಜಲಿಯ ಸಭೆ. ನಿನ್ನ ಕರ್ಮಕ್ಕೆ ಇರ್ಲಿಕ್ಕೆ.
ಐವತ್ತೊಂದು ಬಾರಿ
ಏ ನೋಡ,
ಐ ಅಲ್ಲಲ್ಲ ನಿಮ್ಮನ್ನ ನಾಳೆ ಅಮ್ಮ, ನಾಳೆ ಇದನ್ನೆಲ್ಲ ಪ್ರದರ್ಶನಾಲಯದಲ್ಲಿ ಇರ್ಬೇಕು. ಇದನ್ನೆಲ್ಲ ಇದು ಯಾರು ಇದು ಯಾರು ತೊಡುವಂಥದ್ದು? ಸತ್ಯಭಾಮಮ್ಮವ್ರು ತೊಡುವಂತಹ ಆಭರಣ ಇದು. ಯಾರಿಗೆ ಬೇಕು?
ಅದು ಅದು ಎಂತದ್ದು ಮಾಡೋದು ಬೇಡ, ಅಲ್ಲೊಂದು ಪೆಟ್ಟಿಗೆ ಉಂಟು, ಪೆಟ್ಟಿಗೆ ಜೋಪಾನ ಮಾಡು, ಆಯ್ತಾ?
ಐವತ್ತೊಂದು ಬಾರಿ. ಹಾ ಹೌದಲ್ಲ, ಹೀಗೆ ಮಾಡ್ಬೋದು
ಮತ್ತೆ ನಾನು ಸಾಯ್ತೇನೆ, ನಾನು ಶೋಕಾಗಾರ ಸೇರ್ತೇನೆ. ಮತ್ತೆ ಯಾರಲ್ಲಿ ಹೇಳಬೇಡ, ನಾನು ಶೋಕಾಗಾರ ಸೇರ್ತೇನೆ.
ಯಾರಲ್ಲೂ ಯಾರಲ್ಲೂ.
ಯಾರಲ್ಲಿ ಹೇಳಬೇಡ, ಮತ್ತೆ ಯಾರಲ್ಲಿ ಹೇಳಬೇಡ.